ಸ್ನೇಹಿತರೆ, ಶಿಕ್ಷಣ ರಂಗದಲ್ಲಿ ನಮ್ಮ ದೇಶದಲ್ಲಿ ನೂರಾರು ಸಾವಿರಾರು ವರ್ಷಗಳಿಂದ ಕಾರ್ಯ ನಡೀತಾ ಬಂದಿದೆ. ಶಿಕ್ಷಣ, ವಿದ್ಯಾದಾನ ಇದು ಭಾರತದ ಮಣ್ಣಿನ ಗುಣ. ಸಹಸ್ರಾರು ವರ್ಷಗಳಿಂದ ಇಲ್ಲಿ ಜಗದ್ವಿಖ್ಯಾತ ವಿಶ್ವವಿದ್ಯಾಲಯಗಳು ಮೆರೆದವು. ಅನೇಕ ಬಾರಿ ನಾವು ನಲಂದ, ತಕ್ಷಶಿಲಾ, ಸರಸ್ವತಿ ಮಹಲ್, ವಿಕ್ರಮಶಿಲಾ, ಕಾಂಚಿ ಮುಂತಾದ ಹಲವಾರು ವಿಶ್ವವಿದ್ಯಾಲಯಗಳ ಹೆಸರುಗಳನ್ನು ಕೇಳಿದ್ದೇವೆ. ಸಾವಿರಾರು ವರ್ಷಗಳಿಂದ ಗುರುಕುಲದ ಪದ್ಧತಿಯನ್ನು ನೆಚ್ಚಿಕೊಂಡು ಅದರ ಆಧಾರದ ಮೇಲೆ ನಮ್ಮ ಸಮಾಜದ ಹೊಸ ಪೀಳಿಗೆಯ ಮಕ್ಕಳಿಗೆ ಹಲವು ಮುಖಗಳ ಶಿಕ್ಷಣವನ್ನು ಕೊಡುವಂಥ ವ್ಯವಸ್ಥೆ ಈ ದೇಶದಲ್ಲಿತ್ತು. ಅದನ್ನು ಪರಕೀಯ ಆಕ್ರಾಂತರು ಈ ದೇಶದ ಮೇಲೆ ದಾಳಿ ಇಟ್ಟವರು ಮಣ್ಣುಗೂಡಿಸಿದರು. ಶ್ರೀ ಧರ್ಮಪಾಲ್ ಅನ್ನುವಂಥ ಒಬ್ಬ ಶ್ರೇಷ್ಠ ವಿದ್ವಾಂಸರು ಗಾಂಧಿ ವಿಚಾರದ ಮತ್ತು ಈ ನಾಡಿನ ಪ್ರಾಚೀನ ಜ್ಞಾನದ ಬಗ್ಗೆ ಆಳವಾಗಿ ಅಧ್ಯಯನ ಮಾಡಿ ಜೀವನವನ್ನು ನಡೆಸಿದಂಥ ವಿದ್ವಾಂಸ ಧರ್ಮಪಾಲ್ ಅವರು ಭಾರತದಲ್ಲಿ 18ನೇ ಶತಮಾನದಲ್ಲಿ ಇದ್ದಂಥ ಶಿಕ್ಷಣ ಮತ್ತು ವಿಜ್ಞಾನ ತಂತ್ರಜ್ಞಾನದ ವ್ಯವಸ್ಥೆಯ ಬಗ್ಗೆ ಆಳವಾಗಿ ಶೋಧನೆಯನ್ನು ಮಾಡಿ ಪುಸ್ತಕಗಳನ್ನು ಬರೆದಿದ್ದಾರೆ. ಬಂಗಾಲ್ ಪ್ರೆಸಿಡೆನ್ಸಿನಲ್ಲಿ 18ನೇ ಶತಮಾನದ ಆರಂಭದವರೆಗೆ 5 ಲಕ್ಷ ಶಾಲೆಗಳಿದ್ದವು. ಮದ್ರಾಸ್ ಪ್ರೆಸಿಡೆನ್ಸಿನಲ್ಲಿ 18ನೇ ಶತಮಾನದ ಆರಂಭದವರೆಗೆ 3 ಲಕ್ಷ ಶಾಲೆಗಳಿದ್ದವು. ಈ ಶಾಲೆಗಳಲ್ಲಿ ಹೇಳಿಕೊಡ್ತಿದ್ದಂಥ ವಿದ್ಯೆ ಒಂದು ಜೀವನಕ್ಕೆ ಬೇಕಾದಂಥ ಸಂಸ್ಕಾರದ, ಭಾಷೆಯ, ವ್ಯಾಕರಣದ, ಸಾಹಿತ್ಯದ, ಅದರ ಜೊತೆ ಜೊತೆಗೆ ಜೀವನವನ್ನು ನಡೆಸೋಕ್ಕೆ ಬೇಕಾದಂಥ ಇವತ್ತು ಯಾವುದನ್ನು ಸ್ಕಿಲ್ ಟ್ರೈನಿಂಗ್ ಅಂತ ಹೇಳ್ತೇವೆ, ಕೌಶಲದ, ಹಲವು ಮುಖಗಳ ಕೌಶಲದ, ಕೃಷಿಯ, ಪಶುಸಂಗೋಪನೆಯ, ಟೌನ್ ಪ್ಲ್ಯಾನಿಂಗಿನ ಹಲವು ಮುಖಗಳಲ್ಲಿ ಶಿಕ್ಷಣವನ್ನು ಇಲ್ಲಿ ಕೊಡಲಾಗ್ತಾ ಇತ್ತು. ನಮ್ಮಲ್ಲಿ ಒಂದು ತಪ್ಪು ಕಲ್ಪನೆ ಇದೆ, ಭ್ರಮೆಯಿಂದ ನಾವು ಅನೇಕ ಸಾರಿ ನಮ್ಮಲ್ಲಿದ್ದಂಥ ಗುರುಕುಲಗಳಲ್ಲಿ ಏನೋ ದೇವ್ರ ಪಾಠ, ದೇವ್ರ ಪೂಜೆ ಮಾಡುವಂಥ ಮಂತ್ರಗಳನ್ನು ಹೇಳ್ಕೊಡ್ತಿದ್ರು ಅಷ್ಟೇ ಅಂತ ಅನೇಕರು ನಂಬಿದ್ದಾರೆ. ಹಾಗಲ್ಲ.
5,000 ವರ್ಷಗಳ ನಾಗರಿಕತೆಯನ್ನು ಪಡೆದಂಥ ಒಂದು ದೇಶ ಜಗತ್ತಿಗೆ ಲಕ್ಷಾಂತರ ವಿದ್ಯಾರ್ಥಿಗಳನ್ನು, ವಿದ್ವಾಂಸರನ್ನು ತಯಾರು ಮಾಡಿಕೊಟ್ಟಂಥ ವಿಶ್ವವಿದ್ಯಾಲಯಗಳನ್ನು ಹೊಂದಿದ ಒಂದು ನಾಡು ಜೀವನದ ಹಲವು ಮುಖಗಳಲ್ಲಿ ಶಿಕ್ಷಣದ ಮೇರು ಪರ್ವತವನ್ನು ತಲುಪಿತ್ತು ಅನ್ನುವಂಥದ್ದನ್ನು ನಾವು ಅರಿಯಬೇಕು. ಅಂಥ ಒಂದು ಶಿಕ್ಷಣ ಪದ್ಧತಿ ಅದು ಹಾಳಾಗಿದ್ದ ನಂತರ, ಅದನ್ನು ಧ್ವಂಸ ಮಾಡಿದ ನಂತರ ಈ ದೇಶದಲ್ಲಿ ಸ್ವಾತಂತ್ರ್ಯ ಬಂದ ಮೇಲೆ ಹಲವು ಶಿಕ್ಷಣ ತಜ್ಞರ ನೇತೃತ್ವದಲ್ಲಿ ಡಾಕ್ಟರ್ ರಾಧಾಕೃಷ್ಣನ್ ಅವರು, ಲಕ್ಷ್ಮಣಸ್ವಾಮಿ ಮೊದಲಿಯಾರವರು, ಡಾಕ್ಟರ್ DS ಕೊಠಾರಿಯವರು, ಹೀಗೆ ಹಲವು ವಿದ್ವಾಂಸರ ನೇತೃತ್ವದಲ್ಲಿ ಶಿಕ್ಷಣವನ್ನು ಪುನಃ ರೂಪಿಸಲಿಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡೋದಕ್ಕಾಗಿ ಸರ್ಕಾರಗಳು ಅವನ ಸಮಿತಿಯನ್ನು ನೇಮಕ ಮಾಡಿ ಅವರು ವರದಿಯನ್ನು ಕೊಟ್ಟರು. ಆದರೆ ಆ ಎಲ್ಲ ವರದಿಗಳು ಉತ್ತಮವಾಗಿದ್ದವು. ಅದರ ಅನುಷ್ಠಾನ, ಅದನ್ನು ಕ್ರಿಯಾನ್ವಿತಗೊಳಿಸುವಂಥದ್ದು, ಕಾರ್ಯಾನುಚರಣೆ ಮಾಡೋದರಲ್ಲಿ ಈ ದೇಶದ ಆಡಳಿತ ವ್ಯವಸ್ಥೆ ಸಂಪೂರ್ಣವಾಗಿ ವಿಫಲವಾಯಿತು. ಡಾಕ್ಟರ್ ಕೊಠಾರಿಯವರು ಕೊಟ್ಟಂಥ ವರದಿ ಅದ್ಭುತವಾಗಿ, ಆದರೆ ಅದನ್ನು ಕೃತಿಗಿಳಿಸಲಿಲ್ಲ. ಕಾರಣಗಳು ಬೇರೆ ಬೇರೆ, ನಾನು ಅದಕ್ಕೆ ಹೋಗೋದಿಲ್ಲ. ಈಗ ಏನು ಹೇಳೋದಕ್ಕೆ ಹೊರಟೆ ಅಂದರೆ, ನಮ್ಮ ದೇಶದಲ್ಲಿ ಶಿಕ್ಷಣದ ಬಗ್ಗೆ ಈ ಮಹತ್ವವನ್ನು ನಮ್ಮವರು ಅರಿತಿದ್ರು. ಆದರೆ ಸರ್ಕಾರಿ ವ್ಯವಸ್ಥೆಯಲ್ಲಿ ಸಿಕ್ಕಿದಂಥ ಶಿಕ್ಷಣ ಸಮಾಜದ ಹಿತವನ್ನು ಮಾಡಲಿಲ್ಲ, ಜನರ ಶಿಕ್ಷಣದ ಮಟ್ಟವನ್ನು ಏರಿಸಲಿಲ್ಲ, ಜನರಿಗೆ ಉದ್ಯೋಗವನ್ನು ಕೊಡೋದ್ರಲ್ಲಿ ವಿಫಲವಾಯಿತು. ದೇಶದ ಬಗ್ಗೆ ಸಂಸ್ಕಾರದ, ಈ ದೇಶದ ಇತಿಹಾಸವನ್ನು ಸರಿಯಾಗಿ ಪಡೆಯುವಂಥ ಸ್ಥಿತಿಯಲ್ಲಿ ಬರಲಿಲ್ಲ. ಈಗ ಹೊಸ ಶಿಕ್ಷಣ ನೀತಿ ಅನ್ನೋದು ಬಂದಿದೆ. ಈಗ ಸೋಮನಾಥ್ ಅವರು ಏನನ್ನ ನಮ್ಮ ಭಾರತೀಯ ತಂತ್ರಜ್ಞಾನ ವಿಜ್ಞಾನಗಳ ಬಗ್ಗೆ, ಅವರು ಅಸ್ಟ್ರಾನಮಿ ಬಗ್ಗೆ ಹಲವು ಮುಖಗಳನ್ನು ಅವರು ಪರಿಚಯಿಸಿಕೊಟ್ರಲ್ಲ. ನಮ್ಮ ದೇಶದ ಇಂಡಿಯನ್ ನಾಲೆಜ್ ಸಿಸ್ಟಮ್, ಭಾರತದ ಜ್ಞಾನ ಪರಂಪರೆ ಯಾವುದರ ಬಗ್ಗೆ ನಾವು ಅಭಿಮಾನವನ್ನು ತಾಳಬಹುದು, ಯಾವುದರ ಆಧಾರದ ಮೇಲೆ ಇವತ್ತಿಗೆ ತಕ್ಕಂತೆ ಅದನ್ನು ರೂಪಿಸಿ ಮರುರೂಪಿಸಿ ಕೇವಲ ಭಾರತದ ಸುಖ ಸೌಖ್ಯಕ್ಕಷ್ಟೇ ಅಲ್ಲ, ಜಗತ್ತಿಗೆ ಕೂಡ ಒಂದು ಮಾರ್ಗದರ್ಶನವನ್ನು ಕೊಡಬಲ್ಲಂಥ ಸಾಮರ್ಥ್ಯವನ್ನು ಹೊಂದಿದಂಥ ಭಾರತೀಯ ಜ್ಞಾನ ಪರಂಪರೆಯನ್ನು ಪುನರುದ್ದೀಪಿಸಗೊಳಿಸೋದಕ್ಕಾಗಿ ಇವತ್ತು ಶಿಕ್ಷಣ ನೀತಿ ಹೊಸದಾಗಿ ಬಂದಿದೆ. ನಮ್ಮ ಶಿಕ್ಷಣದ ವ್ಯವಸ್ಥೆಯಲ್ಲಿ ಒಂದು ಹೊಸ ಹುಟ್ಟು, ಒಂದು ಮರುಜನ್ಮ ಈ ದೇಶದ ಸಂಸ್ಕೃತಿದು, ಜ್ಞಾನದ್ದು ಆಗಬೇಕಾಗಿದೆ. ಅಂಥ ಒಂದು ಸುವರ್ಣ ಕಾಲ ಬರುತ್ತೆ ಅಂತ ನಾನು ಭಾವಿಸ್ತೇನೆ.
ಯಾವುದೇ ಸಮಾಜಕ್ಕೆ ಶಿಕ್ಷಣ ಅನ್ನುವಂಥದ್ದು ಬಹಳ ಮುಖ್ಯವಾದ್ದು. ಮನುಷ್ಯನನ್ನು ಮನುಷ್ಯನನ್ನಾಗಿ ಮಾಡುವ, ಒಂದು ಸಮಾಜವನ್ನು ಸುಘಟಿತವಾಗಿಗೊಳಿಸುವ, ಒಂದು ರಾಷ್ಟ್ರವನ್ನು ಸುಖ ಕುಶಲತೆಯಿಂದ, ಸೌಖ್ಯದಿಂದ, ಸಮೃದ್ಧಿಯಿಂದ ಮುನ್ನಡೆಸಬೇಕಾದರೆ ಅಲ್ಲಿ ಶಿಕ್ಷಣದ ವ್ಯವಸ್ಥೆ ಸರಿಯಾಗಿರಬೇಕು. ಕೋಠಾರಿಯವರು ತಮ್ಮ ವರದಿಯಲ್ಲಿ ಮೊದಲನೇ ವಾಕ್ಯ ಬರೆದಿದ್ದಾರೆ, The future of India is being shaped in our classrooms. ಭಾರತದ ಭವಿಷ್ಯ ಈ ನಾಡಿನ ಶಾಲೆಯ ತರಗತಿಗಳಲ್ಲಿ ರೂಪಿತ ಆಗ್ತಾ ಇದೆ. ಆದ್ದರಿಂದ ಶಿಕ್ಷಣದ ಮಹತ್ವ ಇಷ್ಟಿದೆ. ಥಾಮಸ್ ಜೆಫರ್ಸನ್ ಅಮೆರಿಕದ ರಾಷ್ಟ್ರಾಧ್ಯಕ್ಷರಾಗಿದ್ದರು. ಥಾಮಸ್ ಜೆಫರ್ಸನ್ ಅಮೆರಿಕದ ಸಂವಿಧಾನವನ್ನು ಬರೆಯೋದಕ್ಕೆ ಮೂಲವಾದಂಥ ಡಿಕ್ಲರೇಷನ್ ಆಫ್ ಹ್ಯೂಮನ್ ರೈಟ್ಸ್ ಮತ್ತು ಅಮೆರಿಕದ ಸಂವಿಧಾನದ ಕರಡನ್ನು ತಯಾರು ಮಾಡಿದ ಪ್ರಮುಖರಲ್ಲಿ ಜೆಫರ್ಸನ್ ಒಬ್ಬರು. ಅವರು ರಾಷ್ಟ್ರಪತಿಯೂ ಆಗಿದ್ದರು ಅಮೆರಿಕದಲ್ಲಿ. ಜೆಫರ್ಸನ್ ಅವರನ್ನ ಯಾರೋ ಒಬ್ಬರು ಕೇಳಿದರು, Mister President, how do you want to be remembered after your death? ನಿಮ್ಮ ಮರಣದ ನಂತರ ಜನ ನಿಮ್ಮನ್ನ ಹೇಗೆ ನೆನಪಿಡಬೇಕು ಅಂತ ಬಯಸ್ತೀರಿ? ಜೆಫರ್ಸನ್ ಹೇಳಿದರು, I want my people to remember me as a founder of an education institution, that is university. ಅವರು ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡಿದರು ಅಧ್ಯಕ್ಷರಾಗೋದಕ್ಕಿಂತ ಮೊದಲು. ಅಮೆರಿಕಕ್ಕೆ ಸಂವಿಧಾನ ಕೊಟ್ಟಂಥ ವ್ಯಕ್ತಿ, ಅಮೆರಿಕದ ರಾಷ್ಟ್ರಾಧ್ಯಕ್ಷರಂಥ ವ್ಯಕ್ತಿ ನನ್ನನ್ನು ದೇಶ ರಾಷ್ಟ್ರಪತಿಯಾಗಿ ನೆನಪಿಡಬೇಕು ಅಂತ ಯೋಚಿಸಲಿಲ್ಲ. ನಾನು ಒಂದು ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭ ಮಾಡಿದೆ, ಅದಕ್ಕಾಗಿ ಈ ದೇಶ ನನ್ನನ್ನು ನೆನಪಿಸ್ಕೊಳ್ಬೇಕು ಅಂತೇಳಿ ಅವರು ಇಚ್ಛೆ ಪಟ್ಟರು. ಇದು ಶಿಕ್ಷಣದ ಮಹತ್ವ. ಅಷ್ಟೇ ಅಲ್ಲ, ಜೆಫರ್ಸನ್ ತನ್ನ ಮರಣದ ನಂತರ ಸಮಾಧಿಯ ಮೇಲೆ ಏನನ್ನ ಎಪಿಲಾಗ್ ಬರೆದಿಡಬೇಕು ಅಂತ ಹೇಳಿ ಅವರು ಇಟ್ಟರೋ, ಅವರೇ ಬರೆದಿಟ್ಟು ಹೋದರು. Here lies Thomas Jefferson, the founder of Pennsylvania University. ರಾಷ್ಟ್ರಪತಿ ಅಂತ ಉಲ್ಲೇಖ ಕೂಡ ಮಾಡಲಿಲ್ಲ, ಅವರು ಬರೆದ್ರು ಇದನ್ನೇ ಇಡಬೇಕು ನನ್ನ ಸಮಾಧಿ ಮೇಲೆ ಅಂತ, ಹಾಗೆ ಬರೆದು ಇಡಲಾಗಿದೆ. ಯಾಕೆ ನಾನು ಈ ಮಾತನ್ನು ಹೇಳ್ತಿದ್ದೀನಿ ಅಂದರೆ, Bharat ಸಾವಿರಾರು ವರ್ಷಗಳ ಮೊದಲು, ಯುಗ ಯುಗಾಂತರಗಳ ಮೊದಲು ಶಿಕ್ಷಣದ ಬಗ್ಗೆ, ಜ್ಞಾನದ ಬಗ್ಗೆ, ವಿದ್ಯೆಯ ಬಗ್ಗೆ ಅದರ ಮಹತ್ವವನ್ನು ಅರಿತುಕೊಂಡು ಮನುಷ್ಯನನ್ನು ಭೌತಿಕ ಜೀವನದಲ್ಲೂ ಆಧ್ಯಾತ್ಮಿಕ ಕ್ಷೇತ್ರದಲ್ಲೂ ಪೂರ್ಣವಾಗಿ ವಿಕಸನಗೊಳಿಸೋದಕ್ಕೆ ಬೇಕಾದಂಥ ಒಂದು ಶಿಕ್ಷಣ ಪದ್ಧತಿಯನ್ನು ಇಲ್ಲಿ ವಿಕಾಸ ಮಾಡಲಾಗಿತ್ತು. ಅಭ್ಯುದಯ ಮತ್ತು ನಿಶ್ರೇಯಸ್, ಲೌಕಿಕ ಜೀವನ ಮತ್ತು ಪಾರಮಾರ್ಥಿಕ ಜೀವನ, ಈ ಎರಡರಲ್ಲೂ ಕೂಡ ಮನುಷ್ಯ ಸಂಪೂರ್ಣವಾಗಿ ಜೀವಿಸಿ ಸಾಧನೆ ಮಾಡಿ ತನ್ನ ಜೀವನವನ್ನು ಸಾರ್ಥಕಗೊಳಿಸಿಕೊಳ್ಬೇಕು. ಅದಕ್ಕಾಗಿ ಶಿಕ್ಷಣದ ವ್ಯವಸ್ಥೆಯಲ್ಲೇ ಸಂಸ್ಕಾರವು, ಆಧ್ಯಾತ್ಮಿಕತೆಯು, ರಾಷ್ಟ್ರಪ್ರೇಮವು, ಸಮಾಜದ ಕಳಕಳಿಯು, ಜೀವನಕ್ಕೆ ಬೇಕಾದಂಥ ಕೌಶಲವನ್ನು, ಭಾಷೆಯನ್ನು, ಗಣಿತವನ್ನು, ವಿಜ್ಞಾನ ತಂತ್ರಜ್ಞಾನಗಳನ್ನು ಕಲಿಸುವ ವ್ಯವಸ್ಥೆ ಈ ದೇಶದಲ್ಲಿ ಇತ್ತು. ಅದನ್ನು ಪುನಃ ನಮ್ಮ ದೇಶದಲ್ಲಿ ಉತ್ತಮ ಮಟ್ಟಕ್ಕೆ ಏರಿಸಬೇಕಾದಂಥ ಒಂದು ಸುದಿನ ಈಗ ಬರ್ತಾ ಇದೆ. ಅದು Rashtrotthana ಶಾಲೆಯಂಥ ಶಿಕ್ಷಣದ ರಂಗ ಕ್ಷೇತ್ರಗಳಲ್ಲಿ ಹೆಚ್ಚು ಹೆಚ್ಚು ಹೊಳಪಿನಿಂದ, ಹೆಚ್ಚು ಹೆಚ್ಚು ಸಾರ್ಥಕತೆಯಿಂದ, ಹೆಚ್ಚೆಚ್ಚು ನಿಷ್ಠೆಯಿಂದ ಈ ಕೆಲಸ ಇಲ್ಲಿ ಕೈಗೂಡುತ್ತೆ ಅಂತ ನಾನು ಭಾವಿಸಿದ್ದೇನೆ.